ಜೀವಂತವಾಗಿದ್ದ ನಾಲ್ವರನ್ನ ಕೂಡ ರಕ್ಷಿಸಲಾಗಿದೆ. ಹಲವರ ಜೀವ ಉಳಿಸಿದ್ದ ಯುವಕ ದುರಂತ ಅಂತ್ಯವನ್ನ ಕಂಡಿದ್ದಾನೆ. ದುರಂತದಲ್ಲಿ ಹಲವರ ಜೀವವನ್ನ ಉಳಿಸಿದ್ದ ಯುವಕನೇ ಇಲ್ಲಿ ಸಾವನ್ನಪ್ಪಿದ್ದಾನೆ. ಮೂವತ್ತು ವರ್ಷದ ಪ್ರಜೀಶ್ ಎಂಬ ಯುವಕ ದುರ್ಮರಣಕ್ಕೀಡಾಗಿರೋದು. ಗುಡ್ಡ ಕುಸಿತಾ ಇದ್ದಂತೆ ರಕ್ಷಣೆಗೆ ಧಾವಿಸಿ ಬಂದಿದ್ದ ಪ್ರಜೀಶ್ ತನ್ನ ಜೀಪ್ನಲ್ಲಿ ಜನರನ್ನ ರಕ್ಷಣೆ ಮಾಡಿದ್ದ. ಆದರೆ ದುರಾದೃಷ್ಟವಶಾತ್ ಆತನ ಸಾವು ಇಲ್ಲೇ ಆಗ್ಬೇಕು ಅಂತ ಇತ್ತು ಅಂತ ಅನ್ಸುತ್ತೆ. ಆತ ತನ್ನ ಜೀವವನ್ನ ಕಳ್ಕೊಂಡಿದ್ದಾರೆ. ತನ್ನ ಜೀವವನ್ನೂ ಲೆಕ್ಕಿಸದೆ ಜನರ ಸಹಾಯಕ್ಕೆ ಬಂದಿದ್ದ ವ್ಯಕ್ತಿ ಪ್ರಜೀಶ್ ಸಾವನ್ನಪ್ಪಿದ್ದಾರೆ. ಜನರ ರಕ್ಷಣೆ ಮಾಡುತ್ತಲೇ ಯುವಕ ಪ್ರಜೀಶ್ ಪ್ರಾಣ ತೆತ್ತಿದ್ದಾರೆ. ಅವರ ಫೋಟೋವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಯಾವಾಗ ಈ ರೀತಿಯ ದುರಂತ ಆಯಿತೋ ತಕ್ಷಣವೇ ಅಲ್ಲಿದ್ದವರನ್ನ ಕಾಪಾಡಬೇಕು ಅಂತ ಹೇಳಿ ಓಡೋಡಿ ಬಂದಿದ್ರು. ತನ್ನ ಜೀವವನ್ನ ಪಣಕ್ಕಿಟ್ಟು, ತನ್ನ ಪ್ರಾಣವನ್ನ ಪಣಕ್ಕಿಟ್ಟು ನಾಲ್ವರ ರಕ್ಷಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಬಂದಂತಹ ವ್ಯಕ್ತಿಯೇ ಇದೀಗ ಈ ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ದಿಲೀಪ್ ಒಂದು ವರದಿ ಕೊಟ್ಟಿದ್ದಾರೆ, ನೋಡೋಣ.
ದುರಂತದಲ್ಲಿ ನೂರಾರು ಜನರು ಮಡಿದಿದ್ದಾರೆ. ಆದರೆ ಸಾವನ್ನಪ್ಪುವ ಮುನ್ನ ಸಾಕಷ್ಟು ಜನರ ಜೀವ ರಕ್ಷಣೆಯನ್ನು ಒಬ್ಬ ಯುವಕ ಮಾಡಿದ್ದಾನೆ. ಆ ಪ್ರಜೀಶ್ ಅನ್ನುವಂಥ ಯುವಕ ಇಲ್ಲಿ ನೂರಾರು ಜನರನ್ನ ಉಳಿಸುವಂಥ ಕೆಲಸ ಕೂಡ ಮುಂದಾಗಿದ್ದ. ಆತ ಸಾಕಷ್ಟು ಜನರನ್ನ ರಕ್ಷಣೆ ಮಾಡಿದ್ದಾನೆ. ಇದೇ ಒಂದು ಸ್ಥಳದಲ್ಲಿ ಆತನ ಮನೆ ಇತ್ತು. ಆತನ ಬೇರೆ ಬೇರೆ ಕಡೆಗೆ ಆತ ಒಂದಷ್ಟು ಜನರನ್ನ ರಕ್ಷಣೆ ಕರೆದುಕೊಂಡು ಹೋಗಿ ಬೇರೆ ಬೇರೆ ಸ್ಥಳಕ್ಕೆ ತನ್ನ ಜೀಪ್ನಲ್ಲಿ ಕರೆದುಕೊಂಡು ಹೋಗಿ ರಕ್ಷಣೆ ಮಾಡಿದ್ದಾರೆ. ಆದರೆ ತದನಂತರ ಆತನೇ ಈಗ ಮಿಸ್ ಆಗಿರುವಂಥದ್ದು. ಅಂದ್ರೆ ಆತ ಯಾವ ರೀತಿ ರಕ್ಷಣೆ ಮಾಡಿದ್ದ ಅನ್ನುವಂಥದ್ದನ್ನ ಸ್ಥಳೀಯರಿದ್ದಾರೆ, ರಾಜ್ಕುಮಾರ್ ಅನ್ನೋರು, ಅವರೇ ಮಾತಾಡ್ತಾರೆ, ಅವರು ಬಾಯಲ್ಲೇ ಕೇಳ್ತೇನೆ ಆತ ಹೇಗೆಲ್ಲ ರಕ್ಷಣೆ ಮಾಡಿದ್ದ ಅನ್ನುವಂಥದ್ದು. ಸರ್, ಪ್ರಜೀಶ್ ಅನ್ನುವಂಥ ಹುಡುಗನ ಬಗ್ಗೆ ಸಾಕಷ್ಟು ಮೆಚ್ಚುಗೆ ವ್ಯಕ್ತ ಆಗ್ತಾ ಇದ್ದ. ಆತ ಹೇಗೆ ರಕ್ಷಣೆ ಮಾಡಿದ್ದ ಸರ್? ಆ ಸಾವಿನ ಸಾವಾಗಕ್ಕೂ ಮುನ್ನ ಹೇಗೆಲ್ಲ ರಕ್ಷಣೆ ಕಾರ್ಯದಲ್ಲಿ ತೊಡಗಿದ್ದ ಅವನು ಅಂತ?
ಪ್ರಜೀಶ್ ಅಂದರೆ ಈ ಊರಿಗೆ ಒಳ್ಳೆ ಇದು ಹೆಲ್ಪ್ ಹೆಲ್ಪ್ ಮಾಡೋ ಒಂದು ಹುಡುಗ. ಯಾವುದೇ ಒಂದು ಜಾತ್ರಾ ವಿಷಯಗಳಾಗಲಿ, ಮದುವೆ ಕಾರ್ಯಕ್ರಮಗಳು ಎಲ್ಲದಲ್ಲಿ ಪ್ರಜೀಶ್ ಅಂತ ಹುಡುಗ ಒಳ್ಳೆ ಇದಾಗಿತ್ತು. ಒಂದು ಮೂವತ್ತು ವರ್ಷ ಇರೋದು. ಅವರದು ಮನೆ ಬಂದು ಅಲ್ಲಿ ಕಾಣ್ತಾ ಇದ್ರಲ್ಲ ಸರ್, ಆ ಕಡೆ ಮನೆ ಇರೋದು. ಅಲ್ಲಿ ಮೂರು ಕ್ವಾರ್ಟರ್ಸ್ಗಳಿದೆ, ಎಸ್ಟೇಟ್ ಕ್ವಾರ್ಟರ್ಸ್ಗಳು ಮೂರಿದೆ. ಆ ಮೂರಲ್ಲಿ ಸುಮಾರು ಜನ ವಾಸ ಆಗಿತ್ತು. ಅಲ್ಲಿಂದ ಅವ ಎಲ್ಲರನ್ನೂ ಕಾಪಾಡ್ಬಿಟ್ಟು ಈ ಏರಿಯಾಗೆ ಈ ಏರಿಯಾ ಕರ್ಕೊಂಬಂದು ಸೇಫ್ಟಿಯಾಗಿ ಸುಮಾರು ಜನ ಬಿಟ್ಬಿಟ್ಟು ಅಲ್ಲಿಂದ ಜೀಪ್ ತಗೊಂಡು ಅವ ಇಲ್ಲಿಗೆ ಬಂದಿದ್ದ ಸರ್, ಈ ಕಡೆಗೆ. ಇಲ್ಲಿ ದೊಡ್ಡದೊಂದು ಸೇತುವೆ ಇದು. ಈ ಸೇತುವೆ ದಾಟಿ ಆ ಸ್ಕೂಲ್ದು ಬ್ಯಾಕ್ ಸೈಡ್ ಹೋಗಿ ಅಲ್ಲಿ ಸುಮಾರು ಜನನ ಕಾಪಾಡ್ಬಿಟ್ಟು ರಿಟರ್ನ್ ಬರುವಾಗ ಆ ಫ್ಲಡ್ಡಲ್ಲಿ ಅವನು ಹೋಗಿರೋದು. ಹಂಗಾಗಿದೆ ಸರ್ ಅವನದು. ಅವನು ಕಾಪಾಡ್ಬಿಟ್ಟೆ, ಸುಮಾರು ಹೆಲ್ಪಾಗಿ ಎಲ್ಲ ಇವ್ರನ್ನು ಸೇಫ್ಟಿಯಾಗಿರೋ ಜಾಗ ಮಾಡಿಬಿಟ್ಟು ಅವನು ರಿಟರ್ನ್ ಬರುವಾಗ ಅವನು ಇದು ಹೋಗಿ ಹೋಗಿರೋದು. ಹಾಂ,
ಆತನ ಮೃತದೇಹ ಏನಾದ್ರು ಸಿಕ್ತಾ ಇದುವರೆಗೆ? ಏನಾದ್ರು ಆತನ ಸಿಕ್ಕಿದಾನ ಏನಾದ್ರು?
ಸಿಕ್ಕಿದೆ ಅಂತ ಹೇಳ್ತಾವ್ರೆ. ಆದರೆ ಇಲ್ಲಿ ಸಾಮಾನ್ಯವಾಗಿ ಸಿಕ್ಕಿರೋ ಮೃತದೇಹಗಳೆಲ್ಲ ಇದು ಕನ್ಫರ್ಮ್ ಮಾಡೋಕ್ಕಾಗಿಲ್ಲ, ಯಾರ್ದು ಹೆಂಗೆ ಅಂತ ಕನ್ಫರ್ಮ್ ಮಾಡೋಕ್ಕಾಗಿಲ್ಲ. ಕೆಲವ್ರದ್ದು ಆಗಿದೆ, ಇವರಿಂದು ಸಿಕ್ಕಿದೆ ಅಂತ ಹೇಳ್ತಾವ್ರೆ. ಅದು ಸಿಕ್ಕಿದೆ ಅಂತ ಇದು ಮಾಡಿ ಎಲ್ಲ ಇದು ದಫ ಇದೆಲ್ಲ ಮಾಡಿದೆ. Okay okay.
ಇದು ಸ್ಥಳೀಯರ ಮಾತುಗಳಾಗಿರುವಂಥದ್ದು. ಅಂದ್ರೆ ನೂರಾರು ಜನರ ಜೀವ ರಕ್ಷಣೆಯನ್ನ ಮಾಡಿದ್ದ ಯುವಕ ನಿಜಕ್ಕೂ ಕೂಡ ಆ ದುರಂತದಲ್ಲಿ ಸಾವನ್ನಪ್ಪಿದ್ದಾನೆ. ಯಾಕಂದ್ರೆ ತಾನು ಜೀವ ಉಳಿಸ್ಕೊಳ್ಬೋದಾಗಿತ್ತು, ಆದ್ರೆ ತಾನು ಜೀವ ಉಳಿಸ್ಕೊಳ್ಳೋದಕ್ಕಿಂತ ಮುನ್ನ ನೂರಾರು ಜನರನ್ನ ರಕ್ಷಣೆ ಮಾಡಿರುವಂಥದ್ದು ನಿಜಕ್ಕೂ ಕೂಡ ಮೆಚ್ಚುವಂತಹ ಕೆಲಸ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ದಿಲೀಪ್ ಚೌಧರಿ, ಟಿವಿ ನೈನ್, ಕೇರಳ.